ಐಫೋನ್ ಸೆವೆಂಟೀನ್ಗಾಗಿ ನೂಕುನುಗ್ಗಲು ಹೊಡೆದಾಟ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಕಲ್ಪತರು ಕನ್ನಡತಿ Bhoomika Doddaiah. Welcome to the channel. ಹೊಸದಾಗಿ ಬಿಡುಗಡೆಯಾದ ಆಪಲ್ ಐಫೋನ್ ಸೆವೆಂಟೀನ್ಗಾಗಿ ಯುವಕರು ಮುಗಿಬಿದ್ದಿದ್ದಾರೆ. ಮುಂಬೈನ ಬಿಕೆಸಿನಲ್ಲಿ ಗಂಟೆಗಟ್ಟಲೆ ಸರತಿಯಲ್ಲಿ ನಿಂತಿದ್ದ ಯುವಕರು ಪರಸ್ಪರ ತಳ್ಳಾಟ, ನೂಕಾಟ ನಡೆಸಿ ಘರ್ಷಣೆಗೊಳಗಾಗಿದ್ದಾರೆ. ಅಲ್ಲದೆ ಸ್ಟೋರ್ ಹೊರಗೆ ಹೊಡೆದಾಡಿಕೊಂಡಿದ್ದಾರೆ. ಈ ವೇಳೆ ಅಲ್ಲಿದ್ದ ಭದ್ರತಾ ಸಿಬ್ಬಂದಿಗಳು ಅವರನ್ನ ನಿಯಂತ್ರಿಸಿದ್ದಾರೆ. ಇತ್ತ ಬೆಂಗಳೂರಿನಲ್ಲೂ ಈ ಐಷಾರಾಮಿ ಫೋನ್ಗಾಗಿ ಯುವಕರು ಮುಗಿಬಿದ್ದಿದ್ದಾರೆ.
Please move behind the barricade. Thank you. Sorry, please move behind the barricade. Please, please, sorry. Sorry, please.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಭೂಮಿಕಾ ದೊಡ್ಡಯ್ಯ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ದಿನ ಶುಭವಾಗಿರ್ಲಿ. ನಾನು ಭೂಮಿಕಾ ದೊಡ್ಡಯ್ಯ.